Parikshita ಜನಮೇಜಯನ ಅಪ್ಪ. Parikshita ಮತ್ಯಾರು ಅಲ್ಲ, ಪಾಂಡವರ ಮೊಮ್ಮಗ, ಅರ್ಜುನನ ಸಾಕ್ಷಾತ್ ಮೊಮ್ಮಗ. ಉಳಿದ ಎಲ್ಲ ಪಾಂಡವರಿಗೂ ಇವನೊಬ್ಬನೇ ಮೊಮ್ಮಗ. ಅಂದರೆ ಅರ್ಜುನನ ಮಗ ಅಭಿಮನ್ಯು, ಅಭಿಮನ್ಯುವಿನ ಮಗನೇ ಈ parikshita. ಈ ಪರೀಕ್ಷಿತನ ಕಥೆಯಿಂದ ಹೇಳಿ ಪ್ರಾರಂಭವನ್ನು ಮಾಡ್ತಾರೆ. ಒಮ್ಮೆ parikshita ಬಹಳ ಒಳ್ಳೆ ರಾಜ ಇವನು. ನಿಜವಾಗ್ಲೂ ಹೇಳಬೇಕು ಅಂತ ಹೇಳಿದ್ರೆ ಈ ಕಲಿಯುಗ ಪ್ರಾರಂಭ ಆಗಿ ಎರಡನೇ ರಾಜ ಇವನು. ಭಾಗವತದಲ್ಲಿ ನಾವು ನೋಡಿದ ಹಾಗೆ ಕಲಿಯನ್ನು ನಿಗ್ರಹ ಮಾಡಿದಂತಹ ರಾಜ ಇವನು. ಎಲ್ಲಿವರೆಗೆ ರಾಜ್ಯಭಾರ ಮಾಡ್ತಾ ಇದ್ದ ಅಲ್ಲಿವರೆಗೆ ಕಲಿ ಒಂದು ಹೆಜ್ಜೆ ಇಡ್ಲಿಲ್ವಂತೆ ಈ ಭಾರತದಲ್ಲಿ. ಆ ರೀತಿ ರಾಜ್ಯಭಾರವನ್ನು ಮಾಡಿದ್ದಾನಂತೆ ಈ parikshita. ಒಮ್ಮೆ ಇವನು ಬೇಟೆಗೋಸ್ಕರ ಹೋಗಿದ್ದಾನಂತೆ. ಇವನಿಗೇನು ಅಂದರೆ ಒಂದು ಬೇಟೆಗೆ ಹೋಗುವ ಚಟ ಅಂತೆ. ಬೇಟೆಗೆ ಹೋಗಿ ದುಷ್ಟ ಪ್ರಾಣಿಗಳನ್ನೆಲ್ಲ ಕೊಲ್ಲುವಂಥದ್ದು. ಆ ರೀತಿ ಬೇಟೆಗೆ ಸೈನ್ಯದೊಟ್ಟಿಗೆ ಹೋಗಿದ್ದಾನೆ. ಹೋದಾಗ ದೈವ ಇಚ್ಛೆ ನೋಡಿ ಯಾವ ರೀತಿ ಇರ್ತದೆ ಅಂತ ಹೇಳಿದರೆ, ಒಂದು ಪ್ರಾಣಿ ಅದನ್ನು ಬೆನ್ನಟ್ಟಿ ಹೋದ ಇವನು. ಬೆನ್ನಟ್ಟಿ ಹೋಗ್ತಾ ಹೋಗ್ತಾ ಏನಾಗಿದೆ ಅಂತ ಹೇಳಿದ್ರೆ ಉಳಿದ ಎಲ್ಲ ಸೈನ್ಯದಿಂದ ಇವನು ಬೇರ್ಪಟ್ಟುಬಿಟ್ಟ. ಬಹಳ ದೂರದವರೆಗೆ ಹೋಗಿ ಅದಕ್ಕೆ ಬಾಣ ಬಿಟ್ಟಿದ್ದಾನಂತೆ. ಆ ಪ್ರಾಣಿಗೆ ಬಾಣ ಬಿಟ್ಟಿದ್ದಾನಂತೆ. ಬಾಣ ಬಿಡುವವರೆಗೂ ಕೂಡ ಆ ಪ್ರಾಣಿ ಕಾಣ್ತಾ ಇದೆಯಂತೆ. ಆಮೇಲೆ ಮರೆಯಾಗೋಯ್ತಂತೆ. ಇವನಿಗೆ ಸಿಗಲೇ ಇಲ್ವಂತೆ. ಇವನಿಗೆ ಇದೊಂದು ಚಟ ನೋಡಿ, ಅದರಿಂದಾಗಿ ಅದು ಸಿಗದೆ ನಾನು ಬಿಡಲ್ಲ ಅಂತ, ಆ ಪ್ರಾಣಿ ಸಿಗದೆ ಬಿಡಲ್ಲ ಅಂತ ಹೇಳಿ ಅದನ್ನು ಹುಡ್ಕೊಂಡು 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 ಹೋಗಿದ್ದಾನಂತೆ. ಮಧ್ಯಾಹ್ನ ಬೇರೆ ಆಗಿತ್ತು. ಅದರೊಟ್ಟಿಗೆ ವೃದ್ಧಾಪ್ಯವೂ ಹತ್ರ ಬರ್ತಾ ಇತ್ತು. mahabharata ಹೇಳ್ತದೆ, ಅವಾಗ ಅವನಿಗೆ ವರ್ಷ ಎಷ್ಟು ಅಂದರೆ ಅರವತ್ತು ವರ್ಷ ಅಂತೆ. ಪರೀಕ್ಷಿತನಿಗೆ ಅರವತ್ತು ವರ್ಷ ಆಗಿತ್ತಂತೆ. ಅದನ್ನು ಸ್ಪಷ್ಟವಾಗಿ ಹೇಳ್ತಾರೆ ಮಹಾಭಾರತದಲ್ಲಿ. ಅದರಿಂದಾಗಿ ಸ್ವಲ್ಪ ಮುಪ್ಪು ಕಾಲಿಡ್ಲಿಕ್ಕೂ ಶುರು ಮಾಡಿತ್ತು. ಹಸಿವು ಬಾಯಾರಿಕೆ ಆಗ್ತಾ ಇತ್ತು. ಇನ್ನೊಂದು ಪ್ರಾಣಿ ಬೇರೆ ಸಿಕ್ಕಿಲ್ಲ. ಅದಕ್ಕೋಸ್ಕರ ಇವನೇನು ಮಾಡಿದ ಅಂದರೆ ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಅಲ್ಲಿ ಶಮೀಕರ ಆಶ್ರಮ, ಶಮೀಕ ಋಷಿಗಳ ಆಶ್ರಮ. ಆ ಶಮೀಕ ಋಷಿಗಳ ಆಶ್ರಮಕ್ಕೆ ಹೋದ. ಹೋಗಿ ಅಲ್ಲಿ ಶಮೀಕ ಋಷಿಗಳು ಧ್ಯಾನದಲ್ಲಿ ಕೂತಿದ್ದಾರೆ. mahabharata ಅಷ್ಟೇನು ವಿಶೇಷವಾಗಿ ಹೇಳಲಿಕ್ಕೆ ಹೋಗೋಲ್ಲ, ಹಾಗಿದ್ರೂ ಕೂಡ ಭಾಗವತ ಹೇಳುತ್ತದೆ ಎಂಥ ಒಂದು ಅವಸ್ಥೆಯಲ್ಲಿದ್ದಾರೆ ಆ ಶಮೀಕರು ಅಂದರೆ ಅಸಂಪ್ರಜ್ಞಾತ ಸಮಾಧಿ ಅವಸ್ಥೆಯಲ್ಲಿದ್ದಾರೆ. ಅಂದರೆ ಅಸಂಪ್ರಜ್ಞಾತ ಸಮಾಧಿ ಅವಸ್ಥೆ ಅಂತ ಹೇಳಿದರೆ ಮೈ ಮರೆತು ದೇವರನ್ನು ಧ್ಯಾನ ಮಾಡ್ತಾ ಇದ್ದಾರೆ, ಒಳಗಿನಿಂದ ದೇವರನ್ನು ಕಾಣ್ತಾ ಇದ್ದಾರಂತೆ. ಆ ರೀತಿ ಶಮೀಕರಿದ್ದಾರೆ. ಇವನು ಹೋದ, ಹೋಗಿ ಅವರಿಗೆ ನಮಸ್ಕಾರ ಮಾಡಿದ. ನಮಸ್ಕಾರ ಮಾಡಿ ಪ್ರ ಪ್ರಾರ್ಥನೆಯನ್ನು ಮಾಡಿಕೊಂಡ. ಭೋ ಭೋ ಬ್ರಹ್ಮನ್ ಅಹಂ ರಾಜ ಪರೀಕ್ಷಿತ್ ಅಭಿಮನ್ಯುಜ. ಸ್ವಾಮಿ, ನಾನು ಅಭಿಮನ್ಯುವಿನ ಮಗನಾದಂತಹ parikshita ಬಂದಿದ್ದೇನೆ. ನಾನು ಒಂದು ಮೃಗಕ್ಕೆ ಬಾಣವನ್ನು ಬಿಟ್ಟೆ, ಆ ಮೃಗ ನಿಮ್ಮ ಆಶ್ರಮದ ಕಡೆ ಬಂತು, ನೀವೆಲ್ಲರೂ ನೋಡಿದ್ರಾ ಅಂತ ಕೇಳ್ತಾನೆ.
ಮೈ ಮರೆತು ದೇವರನ್ನ ಒಳಗಿನಿಂದ ಕಾಣ್ತಾ ಇರುವವರಿಗೆ ಇವನ ಮಾತು ಎಲ್ಲಿ ಕೇಳಬೇಕು? ಅವರಿಗೆ ಕೇಳಲೇ ಇಲ್ಲ, ಅವ್ರೇನು ಮಾತಾಡಲೇ ಇಲ್ಲ. ಯಾಕಂದ್ರೆ ಮೌನ ವೃತದಲ್ಲಿ ಕೂತಿದ್ದಾರೆ. ಮೌನ ಅಂದರೆ ಮನನ, ಒಳಗಿಂದ ದೇವರ ಚಿಂತನೆ ವಿಶೇಷವಾಗಿ ಮಾಡ್ತಾ ಇದ್ದಾರಂತೆ. ಇವನ ಮಾತಿಗೆ ಉತ್ತರ ಕೊಡಲಿಲ್ಲ. ಇವನಿಗೆ ಕೋಪ ಬಂತು. ಇಲ್ಲಿ mahabharata ದಲ್ಲಿ ಹೆಚ್ಚೇನು ಹೇಳಲಿಕ್ಕೆ ಹೋಗಲ್ಲ, ಆದರೆ ಭಾಗವತ ಹೇಳ್ತದೆ, ನಿಜವಾಗಿ ಇವರು ಧ್ಯಾನ ಮಾಡ್ತಾ ಇದ್ದಾರಾ ಅಥವಾ ನಾಟಕ ಮಾಡ್ತಾ ಇದ್ದಾರಾ ನೋಡೇ ಬಿಡೋಣ ಅಂತ ಹೇಳಿ. ಅದಕ್ಕೆ ಸರಿಯಾಗಿ ಅಲ್ಲೊಂದು ಹಾವು ಸತ್ತು ಬಿದ್ದಿತ್ತು. ಆ ಹಾವನ್ನು ಧನುಷ್ಕೋಟ್ಯ ಸಮುತ್ಕ್ಷಿಪ್ಯ, ಕೈಯಲ್ಲೂ ಎತ್ತಿಲ್ವಂತೆ ಇವನು parikshita. ತನ್ನ ಬಿಲ್ಲಿನ ತುದಿ ಏನಿದೆ, ತುದಿಯಿಂದ ಆ ಹಾವನ್ನು ಎತ್ತಿದಾನಂತೆ. ಎತ್ತಿ ಇವ್ರ ಕೊರಳಿಗೆ ಹಾಕಿದ್ನಂತೆ. ಇದು ಯಾಕೆಂದ್ರೆ ಭಾಗವತ ಹೇಳುತ್ತದೆ, ಒಂದೊಮ್ಮೆ ಇವರು ನಿಜವಾಗ್ಲೂ ಧ್ಯಾನ ಮಾಡ್ತಾ ಇದ್ದರೆ ಇವರಿಗೇನೂ ಆಗೋಲ್ಲ, ಗೊತ್ತೇ ಆಗೋಲ್ಲ. ಯಾಕಂದ್ರೆ ಮೈ ಮೇಲೆ ಪ್ರಜ್ಞೆ ಇರಲ್ವಲ್ಲ ಅವರಿಗೆ. ನಾಟಕ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಹಾವು ಕುತ್ತಿಗೆಗೆ ಬಿದ್ದು ಕೂಡಲೇ ಹಾರಿ ಹೂ ಅಂತ ಹಾರಿ ಎದ್ದೇ ಹೇಳ್ತಾರೆ. ಆದರೆ ಏನಾಗ್ಲಿಲ್ವಂತೆ ಶಮೀಕರಿಗೆ. ಸೀದಾ ಅಲ್ಲಿಂದ ಎದ್ಕೊಂಡು ಹೋದ parikshita. ಶಮೀಕರು ತಂಪಾಡಿಗೆ ತಾ ಧ್ಯಾನ ಮಾಡ್ತಾ ಇದ್ದಾರೆ. ಹಾವು ಕುತ್ತಿಗೆಯಲ್ಲೇ ಇದೆ, ಸತ್ತ ಹಾವು ಕುತ್ತಿಗೆಯಲ್ಲೇ ಇದೆ. ಈ ಕಡೆ ಏನಾಗಿದೆ ಅಂತ ಹೇಳಿದ್ರೆ, ಈ ಶಮೀಕರಿಗೆ ಒಬ್ಬ ಮಗ ಇದ್ದ, ಶೃಂಗಿ ಅಂತ. ಈ ಶೃಂಗಿ ಇವನು ಎಂಥ ಒಬ್ಬ ವ್ಯಕ್ತಿ ಅಂತ ಹೇಳಿದ್ರೆ ಮಹಾ ತಪಸ್ವಿ, ಅಷ್ಟೇ ಕೋಪಿಷ್ಟ, ಸಣ್ಣಲ್ಲಿಂದಲೂ ಕೂಡ ಮಹಾಕೋಪಿಷ್ಟ ಅಂತ ಇವನು ಈ ಶೃಂಗಿ. ಅವನು ಈಗ ಏನಾಗಿದೆ ಅಂತ ಹೇಳಿದ್ರೆ ನೋಡಿ, ಎಲ್ಲ ದೈವರ ಇಚ್ಛೆ ಯಾವ ರೀತಿ ಇರ್ತದೆ ಅಂತ ಹೇಳಿದ್ರೆ, ಬ್ರಹ್ಮದೇವರನ್ನು ಕುರಿತು ತಪಸ್ಸು ಮಾಡಿದಾನಂತೆ ಶೃಂಗಿ. ಬ್ರಹ್ಮದೇವರನ್ನು ಕುರಿತು ತಪಸ್ಸು ಮಾಡಿ ಬ್ರಹ್ಮದೇವರ ಅನುಗ್ರಹವನ್ನು ಪಡ್ಕೊಂಡು ತಾನು ಬರ್ತಾ ಇದ್ದಾನಂತೆ, ಮನೆ ಹತ್ರ ಬರ್ತಾ ಇದ್ದಾನಂತೆ. ಬರ್ತಾ ಇರಬೇಕಾದ್ರೆ ಅವನ ಸ್ನೇಹಿತರೆಲ್ಲ ಸಿಕ್ಕಿದ್ರು. ಆ ಸ್ನೇಹಿತರಿಗೂ ಸ್ನೇಹಿತರಲ್ಲಿ ಒಬ್ಬ ಕೃಷ ಅಂತಿದ್ದ. ಅವನು ತೆಳ್ಳಗಿದ್ನೇನು <laughs> ಕೃಷ ಅಂತ. ಆ ಕೃಷನಿಗೂ ಇವನಿಗೂ ಯಾವಾಗಲೂ ಗಲಾಟೆ ಆಗ್ತಾ ಇತ್ತಂತೆ. ಎಲ್ಲಿವರೆಗೆ ಅಂದರೆ, ಇತ್ತೀಚೆಗೆ ಒಂದು ತಪಸ್ಸು ಹೋಗುವುದಕ್ಕಿಂತ ಮುಂಚೆ ಒಂದು ಕೃಷ್ಣಾಜಿನಕ್ಕೋಸ್ಕರ, ಚರ್ಮಕ್ಕೋಸ್ಕರ ಇಬ್ಬರು ಜಗಳ ಮಾಡ್ಕೊಂಡಿದ್ದಾರೆ ಅಂತ, ಹೊಡೆದಾಡ್ಕೊಂಡಿದ್ದಾರೆ ಅಂತೆ. ಯಾಕಂದರೆ ಪುಟ್ಟ ಸಣ್ಣ ಮಕ್ಕಳು ಹೊಡೆದಾಡ್ಕೊಂಡಿದ್ದಾರೆ ಅಂತ. ಈಗ ಯಾವಾಗ ಇವನು ಬಂದ ಬಂದ ಕೂಡಲೇ ನಾನು ತಪಸ್ಸು ಮಾಡಿ ಬಂದಿದ್ದೇನೆ ಅಂತ ಶೃಂಗಿ ಹೇಳ್ತಾನೆ ಆ ಕೃಷ್ಣನ ಹತ್ರ. ಅದಕ್ಕೆ ಕೃಷ ಹೇಳ್ತಾನೆ ಏನು ಅಂತ ಹೇಳಿದ್ರೆ, ತೇಜಸ್ವಿನ ಸ್ತಪಪಿತ ತಥೈವ ಚ ತಪಸ್ವಿನಃ ಶವಂ ಸ್ಕಂಧೇನ ವಹತಿ ಮಾ ಶೃಂಗಿನ್ ಗರ್ವಿತೋ ಭವ. ಸಾಕು ಸಾಕು ನಿಲ್ಸು ನಿಂತು, ಈ ಜಂಬ ಎಲ್ಲ ಕೊಚ್ಕೊಳ್ಳಿಕ್ಕೆ ಹೋಗಬೇಡ. ನೋಡು ನಿಮ್ಮಪ್ಪ ನೋಡು, ಭಾರೀ ನೀನು ತಪಸ್ವಿ ಅಂತೆ. ನಿಮ್ಮಪ್ಪ ನೋಡಿದ್ರೆ ನಿನಗಿಂತಲೂ ದೊಡ್ಡ ತಪಸ್ವಿ ಅಂತೆ. ಈಗ ನೋಡಿದ್ರೆ ಹೆಣವನ್ನು ಕುತ್ತಿಗೆಯಲ್ಲಿ ಹೊತ್ಕೊಂಡು ಕೂತಿದ್ದಾರೆ ನೋಡು ಅಂತ ಹೇಳ್ತಾರೆ. ಸತ್ತ ಹಾವನ್ನು ಕುತ್ತಿಗೆಯಲ್ಲಿ ಹೊತ್ಕೊಂಡು ಕೂತಿದ್ದಾರೆ ನಿಮ್ಮಪ್ಪ. ಸಾಕು ಸಾಕು, ನಿನ್ನ ಎಲ್ಲ ಅಹಂಕಾರ ಎಲ್ಲ ಸಾಕು, ನಿನಗೇನು ಮಾಡ್ಲಿಕ್ಕಾಯ್ತು? ಏನು ಮಾಡ್ಲಿಕ್ಕಾಗೋಲ್ಲ. ಅದ್ರ ನೋಡಿ ತಮಾಷೆ ಮಾಡುವುದು, ಆ ಕೃಷ ತಮಾಷೆ ಮಾಡುವುದು, ಏನು ಮಾಡ್ಲಿಕ್ಕಾಗೋಲ್ಲ. ನಿಮ್ಮಪ್ಪ ದೊಡ್ಡ ತಪಸ್ವಿ, ಸತ್ತ ಹಾವು ಕೊರಳಲ್ಲಿ ಬಿದ್ದು ನೇತಾಡ್ತಾ ಇದೆ, ಏನು ಮಾಡ್ಲಿಕ್ಕಾಗೋಲ್ಲ. ನೀನು ಇಲ್ಲಿ ಕೂತು ಏನು ಮಾಡ್ಲಿಕ್ಕಾಗೋಲ್ಲ ಅಂತ ಹೇಳಿ ತಮಾಷೆ ಮಾಡಿದ್ರಂತೆ. ಈ ತಮಾಷೆ ಮಾಡಿದ್ದನ್ನು ಕೇಳಿ ಮೊದಲೇ ಶೃಂಗಿಗೆ ಕೋಪ ಹೆಚ್ಚು, ಕೋಪ ಬಂತಂತೆ. ಕೋಪ ಬಂದು ಕೂಡಲೇ ಹೇಳ್ತಾನೆ, ಹೌದಾ, ನಮ್ಮಪ್ಪನ ಕುತ್ತಿಗೆಯಲ್ಲಿ ಹಾವ, ಸತ್ತ ಹಾವ ಹೇಗೆ ಬಂತದು ಪ್ರಶ್ನೆ ಮಾಡಿದ ಕೃಷ್ಣನ ಹತ್ರ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಅದು ಹಾಗೆ ಬಂದದ್ದಲ್ಲ, parikshita ರಾಜ ಏನಿದ್ದಾನೆ ಅವನು ಹಾಗೆ ಹೋಗಿದ್ದಂತ. ಅದಕ್ಕೆ ಮತ್ತೆ ಪ್ರಶ್ನೆ ಮಾಡ್ತಾನೆ ಶೃಂಗಿ, ಹೌದಾ, parikshita ರಾಜ ಈ ರೀತಿ ಮಾಡಿದ್ನಾ? ಯಾಕೆ ನಮ್ಮಪ್ಪ ಏನಾದರೂ ತಪ್ಪು ಮಾಡಿದ್ರಾ, ಏನಾದರೂ ಅನ್ಯಾಯ ಮಾಡಿದ್ರಾ? ಸಹಜವಾಗಿ ಪ್ರಶ್ನೆ ಕೇಳಿದ. ಅದಕ್ಕೆ ಹೇಳ್ತಾರೆ, ಇಲ್ಲಪ್ಪ ನಿಮ್ಮಪ್ಪ ಏನು ಮಾಡಲಿಲ್ಲ. ಮತ್ತೆ ರಾಜ ಬಂದ, ಬಂದು ಈ ರೀತಿ ನಾನು ಮೃಗಕ್ಕೆ ಬೇಟೆ ಮಾಡಿದ್ದೇನೆ, ಅದು ಎಲ್ಲಿದೆ ಏನು ಕತೆ ಅಂತ ಗೊತ್ತಾ ಅಂತ ಕೇಳಿದ. ನಿಮ್ಮಪ್ಪ ಏನೂ ಉತ್ತರ ಕೊಡಲಿಲ್ಲ, ಅದಕ್ಕೋಸ್ಕರ ಸತ್ತ ಹಾವನ್ನು ಕುತ್ತಿಗೆಯಲ್ಲಿ ಹಾಕೋದ ಅಂತ ಹೇಳ್ದ. ಅದನ್ನು ಕೇಳಿ ಶೃಂಗಿಗೆ ಈಗ ನಿಜವಾಗಿಯೂ ಕೂಡ ಕೋಪ ಬರಲಿಕ್ಕೆ ಶುರುವಾಯಿತು. ಹೌದಾ, ನಮ್ಮಪ್ಪ ಏನೂ ತಪ್ಪು ಮಾಡಿಲ್ಲ, ಧ್ಯಾನದಲ್ಲಿ ನಿರತರಾಗಿದ್ದಾರೆ. ಅಂಥ ಧ್ಯಾನದಲ್ಲಿ ನಿರತರಾದಂತಹ ಏನೂ ತಪ್ಪು ಮಾಡದಂತಹ ನಮ್ಮ ಅಪ್ಪನಿಗೆ ಈ ರೀತಿ ಅವಮಾನ ಮಾಡಿ ಹೋದ ಅಂತ ಹೇಳಿದರೆ, ಸತ್ತ ಹಾವನ್ನು ಕುತ್ತಿಗೆಯಲ್ಲಿ ಹಾಕಿ ಮೈಲಿಗೆ ಮಾಡಿದ್ದಾನೆ ಅಂತ ಹೇಳಿದರೆ ಇವನನ್ನು ಬಿಡಬಾರ್ದು, ಈ ರಾಜನನ್ನು ಬಿಡಬಾರ್ದು. ಈ ರೀತಿ ಹೇಳಿದವನೇ ತಾನು ಆಚಮನವನ್ನು ಮಾಡಿದ್ನಂತೆ, ಕೈಕಾಲು ತೊಳ್ಕೊಂಡಂತೆ ಆಚಮನ ಮಾಡಿದ್ನಂತೆ. ಆಚಮನವನ್ನು ಮಾಡಿ ಅವನು ಶಾಪ ಕೊಡ್ತಾನೆ ಪರೀಕ್ಷಿತನಿಗೆ. ಏನು ಅಂದರೆ, ಯೋಸೌ ವೃದ್ಧಸ್ಯ ತಾತಸ್ಯ ತಥಾ ಕೃಚ್ಛ್ರಗತಸ್ಯ ತ ಸ್ಕಂಧೇ ಮೃತಮವಾಸಾಕ್ಷೀತ್ ಪನ್ನಗಂ ರಾಜಕಿಲ್ಬಿಷಿ. ಯಾವ ಬ ಈ ರಾಜ ಇದ್ದಾನೆ ಅಂದರೆ ರಾಜನಾಗಿ ತಪ್ಪು ಮಾಡಿದ, ಸಾಮಾನ್ಯ ಜನರಾಗಿ ತಪ್ಪು ಮಾಡಿದರೆ ಅಷ್ಟು ದೊಡ್ಡದಲ್ಲ, ಆದರೂ ಯಾರು ಒಬ್ಬ ರಾಜನಾಗಿ ಇಂಥ ತಪ್ಪು ಮಾಡಿದ್ದಾನೆ, ಅದು ಯಾರಿಗೆ? ವೃದ್ಧರಾದವರಿಗೆ, ವಯಸ್ಸಿನಿಂದ ಮುದುಕರಾದವರಿಗೆ, ಜ್ಞಾನದಿಂದ ಮುದುಕರಾದವರಿಗೆ. ಅಷ್ಟು ಮಾತ್ರ ಅಲ್ಲ, ಪಾಪ ನಮ್ಮ ಅಪ್ಪನಿಗೆ ಅವಾಗ ಧರ್ಮ ಸಂಕಟ ಆಗಿತ್ತು ಅಂತ ಕಾಣಿಸ್ತದೆ. ಏನು ಮಾಡೋಣ ಏನು ಮಾಡೋಣ, ಧ್ಯಾನದಿಂದ ಹೊರಗೆ ಬರೋಣ, ಇವನನ್ನು ಕ ಮಾತಾಡಿಸೋಣ. ಆ ರೀತಿ ಧರ್ಮ ಸಂಕಟದಲ್ಲಿ ಇದ್ದಂತಹ ನನ್ನ ಅಪ್ಪನಿಗೆ ಈ ರೀತಿ ಯಾರು ಕುತ್ತಿಗೆಯಲ್ಲಿ ಸತ್ತ ಹಾವನ್ನು ಹಾಕಿದ್ದಾನೋ ಅವನು ಇವತ್ತಿನಿಂದ ಏಳು ದಿನಕ್ಕೆ ಸರಿಯಾಗಿ ತಕ್ಷಕನಿಂದ ಕಚ್ಚಲ್ಪಟ್ಟವನಾಗಿ ಸತ್ತೇ ಹೋಗಲಿ ಅಂತ ಶಾಪ ಕೊಟ್ಟು ಶಾಪ ಕೊಟ್ಟು ಸೀದಾ ತಾನು ಆಶ್ರಮದ ಹತ್ರ ಬಂದ. ಅಪ್ಪನ ಪರಿಸ್ಥಿತಿಯನ್ನು ಕೊಂಡು ಅಪ್ಪನ ಬಗ್ಗೆ ಭಾರೀ ಒಂದು ಗೌರವ ಇಟ್ಟುಕೊಂಡಂತಹ ಮಗ ತಾನು ಅಳ್ಲಿಕ್ಕೆ ಶುರು ಮಾಡಿದ. ಸುಮಾರು ಹೊತ್ತಾದ ಮೇಲೆ ಶಮೀಕರು ಧ್ಯಾನದಿಂದ ಎದ್ರಂತೆ. ಧ್ಯಾನದಿಂದ ಎದ್ದು ಕೇಳ್ತಾರೆ, ಏನಪ್ಪ ಯಾಕೆ ಅಳ್ತಾ ಇದೆಯಾ ಅಂತ. ಅವಾಗ ಎಲ್ಲ ವಿಷಯವನ್ನು ಹೇಳಿದ. ಅದನ್ನು ಕೇಳಿ ಶಮೀಕರು ಒಂದೊಂದು ಮಾತನ್ನು ಹೇಳ್ತಾರೆ, ಬಹಳ ಅದ್ಭುತವಾದ ಮಾತು. ಅವ್ರು ಹೇಳ್ತಾರೆ, ನೋಡು ಮಗನೇ, ನೀನು ರಾಜನಿಗೆ ಶಾಪ ಕೊಟ್ಟು ಅಪ್ಪನಿಗೆ ಬಹಳ ಪ್ರಿಯವಾದ ಕೆಲಸ ಮಾಡಿದ್ದೇನೆ ಅಂತ ತಿಳ್ಕೊಂಡಿದ್ಯಾ, ತಪ್ಪು ತಪ್ಪು ಅಂತ ಹೇಳ್ತಾ ಇದ್ದಾರೆ. ನನಗಿದು ಇಷ್ಟ ಆಗಲಿಲ್ಲ ಅಂತ ಹೇಳ್ತಾನೆ. ನಮೇ ಪ್ರಿಯಂ ಕೃತಂ ತಾತ ನೈಷ ಧರ್ಮ ತಪಸ್ವಿನಾಂ. ನನಗಿದು ಇಷ್ಟ ಆಗಲಿಲ್ಲ, ಯಾಕಂದರೆ ನಾವು ತಪಸ್ವಿಗಳು. ತಪಸ್ವಿಗಳಾದವರಿಗೆ ಈ ರೀತಿ ಕೋಪ ಮಾಡಿಕೊಳ್ಳುವುದು, ಶಾಪ ಕೊಡುವುದು ಯಾವತ್ತೂ ಇಷ್ಟವಾದದ್ದಲ್ಲ, ಸರಿಯಾದದ್ದಲ್ಲ. ಆದರೂ ಕೂಡ ರಾಜ, parikshita ರಾಜ, ಯಾರು ಧರ್ಮದಿಂದ ರಾಜ್ಯಭಾರ ಮಾಡ್ತಾ ಇದ್ದಾನೋ, ಯಾರ ಒಂದು ಧರ್ಮದ ನಡತೆಯಿಂದಾಗಿ ನಾವಿವತ್ತು ನೆಮ್ಮದಿಯಿಂದ ತಪಸ್ಸು ಮಾಡ್ತಾ ಇದ್ದೇವೋ, ಅಂಥ ರಾಜನಿಗೆ ನೀನು ತಪ್ಪು ಈ ರೀತಿ ಶಾಪ ಕೊಟ್ಟಿದೆಯಲ್ವ. ನೋಡು, ಯಾವತ್ತು ಧರ್ಮ ಉಳಿಯುವುದು ರಾಜನಿಂದ. ಒಳ್ಳೆಯ ಧಾರ್ಮಿಕನಾದ ರಾಜ ಬಂದ ಅಂತ ಹೇಳಿದ್ರೆ ದೇಶ ಧಾರ್ಮಿಕವಾಗಿರ್ತದೆ. ಇವತ್ತು ಇಂಥ ಒಳ್ಳೆಯ ರಾಜನನ್ನು ನೀನು ಶಾಪ ಕೊಟ್ಟು ಕಂದು ಕೊಂದು ಹಾಕಿದೀಯಾ ಅಂತ ಹೇಳಿದ್ರೆ ನಾಳೆ ಧರ್ಮವನ್ನು ಉಳಿಸುವವರು ಯಾರು? ಅದರಿಂದಾಗಿಯೇ ಕಸ್ಮಾದಿದಂ ತ್ವಯಾ ಬಾಲ್ಯಾತ್ ಸಹಸಾ ದುಷ್ಕೃತಂ ಕೃತಂ. ನೀನು ಈ ಬಾಲ್ಯದಿಂದಾಗಿ ಯಾಕಪ್ಪ ಈ ರೀತಿ ಮಾಡಿದ್ಯಾ? ಪಾಪ ಅವನಿಗೆ ಹಸುವು ಬಾಯಾರಿಕೆ ಬೇರೆ ಆಗಿತ್ತು, ನಾವು ಆತಿಥ್ಯ ಮಾಡಬೇಕಾಗಿತ್ತು, ಆತಿಥ್ಯ ಮಾಡುವುದನ್ನು ಬಿಟ್ಟು ಶಾಪ ಕೊಟ್ಟು ಕಳಿಸಿದ್ಯಲ್ವಾ, ಛೇ ಅಂತ ಹೇಳಿ ತುಂಬ ಬೇಸರ ಮಾಡಿಕೊಂಡಂತೆ. ಈಗ ಶೃಂಗಿಗೂ ಪಶ್ಚಾತ್ತಾಪ ಆಯಿತು, ಹೌದಲ್ವಾ, ನಾನು ಆ ರೀತಿ ಮಾಡಬಾರ್ದಾಗಿತ್ತಲ್ವಾ ಅಂತ ಹೇಳಿ ಅಪ್ಪನ ಹತ್ರ ಹೇಳ್ತಾನೆ, ಅಪ್ಪ ಇಲ್ಲಿವರೆಗೆ ನಾನು ಒಂದು ಚೂರು ತಪ್ಪು ಹೇಳಿಲ್ಲಪ್ಪ, ಸುಳ್ಳು ಹೇಳಿಲ್ಲ ನನ್ನ ಜೀವನದಲ್ಲಿ. ಈ ನಾಲಿಗೆಗೆ ಸುಳ್ಳು ಹೇಳಿ ಗೊತ್ತಿಲ್ಲ, ಅದಕ್ಕಾಗಿ ನನ್ನ ಬಾಯಿಯಲ್ಲಿ ಇಲ್ಲಿವರೆಗೆ ಏನು ಮಾತು ಬಂದಿದೆ ಎಲ್ಲ ಸತ್ಯವೇ ಆಗಿದೆ. ಅದೇ ರೀತಿ ಈಗ ನಾನೇನು parikshita ನಿಗೆ ಶಾಪ ಕೊಟ್ಟಿದ್ದೇನೆ ಅದು ಕೂಡ ಸತ್ಯ ಆಗೇ ಆಗತ್ತೆ ಅಂತ ಹೇಳ್ತಾರೆ, ಸುಳ್ಳಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಂದರೆ ಹಾವು ಕಚ್ಚಿ parikshita ಸತ್ತೇ ಸಾಯ್ತಾನೆ ಅಂತ ಹೇಳ್ತಾರೆ. ಹೇಳ್ತಾರೆ ಶಮೀಕರು, ಗೊತ್ತು ನನಗೆ ಅಂತ, ನಿನ್ನ ಮಾತು ಸುಳ್ಳಾಗುವುದಿಲ್ಲ ಅಂತನೂ ಗೊತ್ತು. ಹಾಗಿದ್ದರೂ ಕೂಡ ತಂದೆಯಾದವನು ಮಗನಿಗೆ ಉಪದೇಶವನ್ನು ಕೊಡಬೇಕು. ನೋಡಿ, ಒಂದು ಒಳ್ಳೆ ಮಾತು ಹೇಳ್ತಾರೆ, ಏನು ಅಂತ ಹೇಳಿದ್ರೆ, ಪಿತ್ರ ಪುತ್ರೋ ವಯಸ್ಥೋಪಿ ಸತತಂ ವಾಚ್ಯ ಏವಹಿ. ಮಗ ದೊಡ್ಡವನಾದರೂ ಕೂಡ ಮಗನಿಗೆ ಒಳ್ಳೆಯ ನಡವಳಿಕೆಯನ್ನು ಹೇಳಬೇಕಾದದ್ದು ಅಪ್ಪನ ಕರ್ತವ್ಯ. ದೊಡ್ಡವನಾದ ಮೇಲೂ ಕೂಡ ಇನ್ನೇನು ಹೊಡೆದು ಬಡದು ಅಲ್ಲ, ನೋಡು ನೀನು ಮಾಡ್ತಾ ಇರೋದು ತಪ್ಪು, ಹೀಗೆ ಮಾಡಬೇಕು ಅಂತ ಹೇಳುದು ಕರ್ತವ್ಯ. ಹಾಗಿರಬೇಕಾದ್ರೆ ನೀನಿನ್ನೂ ಐದು ವರ್ಷದ ಹುಡುಗ, ನಿನಗೆ ನಾನು ಹೇಳಬೇಕಾ ಬೇಡವಾ? ನೋಡಪ್ಪ, ಯಾವತ್ತೂ ಒಂದು ತಿಳ್ಕೊ, ಮನುಷ್ಯನಿಗೆ ಏನಾಗತ್ತೆ ಅಂದರೆ ಒಂದು ಒಳ್ಳೆ ಮಾತು ಹೇಳ್ತಾರೆ, ವರ್ಧತೆ ಚ ಪ್ರಭವತಾಂ ಕೋಪೋತೀವ ಮಹಾತ್ಮನಾಮಂತ. ಮಹಾತ್ಮರು ತಪಸ್ಸು ಮಾಡ್ತಾರೆ, ತಪಶಕ್ತಿಯನ್ನು ತುಂಬ ಪಡಿತಾರೆ. ಆದರೆ ಈ ಮಹಾತ್ಮರಿಗೆ ಈ ತಪಶಕ್ತಿಯೊಟ್ಟಿಗೆ ಬೆಳೆಯುವುದು ಯಾವುದು ಅಂದರೆ ಕೋಪ ಅಂತ ಹೇಳ್ತಾರೆ. ಯಾವ ರೀತಿ ತಪಶಕ್ತಿ ಬೆಳೀತಾ ಹೋಗ್ತದೆ ಆ ರೀತಿ ಕೋಪವೂ ಬೆಳೀತಾ ಹೋಗುತ್ತೆ. ಯಾಕಂದರೆ ಆ ತಪಶಕ್ತಿಯನ್ನು ಹೊಡೆದಾಕ್ಲಿಕ್ಕೆ, ಕಮ್ಮಿ ಮಾಡಲಿಕ್ಕೆ. ನೋಡು, ಅದರಿಂದಾಗಿ ನೀನಿವಾಗ ಏನು ತಪ್ಪು ಮಾಡಿದ್ಯಾ, ಈ ತಪ್ಪಿಗೆ ಏನು ಪ್ರಾಯಶ್ಚಿತ್ತ ಮಾಡ್ಕೊಳ್ಬೇಕು ಗೊತ್ತುಂಟ ನೀನು? ಏನು ಅಂದರೆ, ಇವತ್ತಿನಿಂದ ಬರೀ ಕಾಡಿನಲ್ಲಿ ಸಿರುವಂತಹ ಗೆಡ್ಡೆ ಗೆಣಸುಗಳನ್ನು ತಿಂತ, ಯಾಕಂದರೆ ಆಹಾರ ಕೋಪವನ್ನು ನಿಯಂತ್ರಣ ಮಾಡಿಕೊಳ್ಳುವುದರಲ್ಲಿ ಬಹಳ ಮುಖ್ಯವಾದದ್ದು. ಅದಕ್ಕೆ ನೀನು ಕೋಪವನ್ನು ನಿಯಂತ್ರಣ ಮಾಡಿಕೊಳ್ಳಬೇಕು ಅಂತ ಹೇಳಿದರೆ ಕೇವಲ ಸಾತ್ವಿಕ ಆಹಾರವನ್ನು ತಿಂತ ಚರನ್ ಕ್ರೋಧಮಿಮಂ ತ್ಯಕ್ತ್ವಾ ನೈವಂ ಧರ್ಮ ವಿನ ಪ್ರಕಾಶ್ಯತೆ. ಈ ಕೋಪವನ್ನು ಬಿಡುವುದೇ ದೊಡ್ಡ ತಪಸ್ಸು ಅಂತ ತಿಳ್ಕೊ. ಕೋಪವನ್ನು ಬಿಡಲಿಕ್ಕೆ ಸಂಕಲ್ಪವನ್ನು ಮಾಡು, ಕೋಪವನ್ನು ಬಿಟ್ಟು ಧರ್ಮ ಮಾರ್ಗದಲ್ಲಿ ನಡಿ. ಯಾಕಂತ ಹೇಳಿದ್ರೆ ಕ್ರೋಧೋ ಹಿ ಧರ್ಮಂ ಹರತಿ ಯತೀನಾಂ ದುಃಖ ಸಂಚಿತಾಂ. ಎಷ್ಟು ಕಷ್ಟಪಟ್ಟು ಋಷಿಮುನಿಗಳು ತಪಸ್ಸಿನಿಂದಾಗಿ ತಾವು ಪುಣ್ಯವನ್ನು ಸಂಪಾದನೆ ಮಾಡ್ತಾರೆ, ಆದರೆ ಈ ಎಲ್ಲ ಪುಣ್ಯ ಕಳ್ಕೊಳ್ಳಿಕ್ಕೆ ಕೋಪವೊಂದು ಸಾಕು. ಜಗತ್ತಿನಲ್ಲಿ ಈ mahabharata ಮೊದಲಿಂದ ಕಡೆಯವರೆಗೆ ನೂರಾರು ಬಾರಿ ನಮಗೆ ಹೇಳುವುದೇನು ಅಂತ ಹೇಳಿದ್ರೆ, ಕೋಪದಿಂದ ಜಗತ್ತಿನಲ್ಲಿ ಏನನ್ನೂ ಸಾಧಿಸ್ಲಿಕ್ಕೆ ಬರೋಲ್ಲ.
ಕೋಪ ಬರೀ ಹಾನಿಕಾರಕವೇ ಹೊರತು ಅದು ಯಾವತ್ತೂ ಪುಣ್ಯಕಾರಕ ಅಲ್ಲ. ಅದಕ್ಕೆ ಕೋಪದಿಂದ ಏನೂ ಪ್ರಯೋಜನ ಇಲ್ಲ. ಇಲ್ಲಿ ಅದನ್ನೇ ಹೇಳ್ತಾನೆ ನೋಡಿ. ಅದಕ್ಕಾಗಿ ಇರಬೇಕಾದದ್ದೇನೆಂದರೆ ಶಮ ಏವ ಯತೀನ. ನಾವು ತಪಸ್ವಿಗಳಾಗಿದ್ದೇವೆ, ನಾವೇನು ಜೀವನದಲ್ಲಿ ಸಾಧನೆ ಮಾಡಲಿಕ್ಕಿದ್ದೇವೆ ಅಂತ ಹೇಳಿದ್ರೆ ಜೀವನದಲ್ಲಿ ಅಳವಡಿಸಿಕೊಳ್ಬೇಕಾದದ್ದೇನು ಅಂತ ಹೇಳಿದ್ರೆ ನಾವು ಶಾಂತಿಯನ್ನು, ಆದಷ್ಟು ತಾಳ್ಮೆಯನ್ನು ಅಳವಡಿಸಿಕೊಳ್ಬೇಕು. ತಾಳ್ಮೆಯೇ ನಮ್ಮನ್ನು ಗೆಲ್ಲಿಸುವಂಥದ್ದು ಹೊರತು ಕೋಪ ಅಲ್ಲ. ಇದನ್ನು ಸ್ಪಷ್ಟವಾಗಿ ಹೇಳ್ತಾರೆ ನೋಡು. ನಾನು ಅಂತಹ ಒಂದು ಶಾಂತಿಯನ್ನು ಅಳವಡಿಸಿಕೊಂಡು ತಾಳ್ಮೆಯನ್ನು ಅಳವಡಿಸಿಕೊಂಡು ಇವತ್ತು ತಪಸ್ಸು ಮಾಡ್ತಾ ಇದ್ದೆ ನೋಡಿ. ಅದಕ್ಕಾಗಿ ನನಗೆ ರಾಜನ ಮೇಲೆ ಕೋಪ ಬರ್ತಾ ಇಲ್ಲ. ಹಾಗಿದ್ರೂ ಕೂಡ ಆ parikshita ಅಷ್ಟು ಒಳ್ಳೆಯ ರಾಜ, ಅವನಿಗೆ ನಾವು ಮೊದಲೇ ತಿಳಿಸ್ಬೇಕು. ಯಾಕೆಂತ ಹೇಳಿದ್ರೆ ಅವನು ಅವನ ಜೀವನವನ್ನು ಸಾರ್ಥಕ ಮಾಡಿಕೊಳ್ಬೇಕು. ಅದಕ್ಕೋಸ್ಕರ ಗೌರಮುಖ ಅಂತ ಒಬ್ಬ ಶಿಷ್ಯ, ಗೌರಮುಖನನ್ನು ಕರೆದೇ ಹೇಳ್ತಾರೆ, ನೋಡು ನೀನು ಹೋಗಿ ಅವರಿಗೆ ತಿಳಿಸು, ಪರೀಕ್ಷಿತನಿಗೆ ತಿಳಿಸು ಈ ವಿಷಯವನ್ನು ಅಂತ. ಗೌರಮುಖ ಆ ಶಮೀಕರಿಂದ ಕಳುಹಿಸಲ್ಪಟ್ಟವನಾಗಿ ತಾನು ಬಂದ ಪರೀಕ್ಷಿತನ ಬಳಿ. ಪರೀಕ್ಷಿತನಾದರೂ ಗೌರಮುಖ ಬಂದ ಕೂಡಲೇ ತಾನು ಸ್ವಾಗತವನ್ನು ಮಾಡಿ ಅವನಿಗೆಲ್ಲ ಉಪಚಾರವನ್ನು ಮಾಡಿ ಯಾಕೆ ಬಂದಿದ್ದೀರಿ ಏನು ಅಂತ ಕೇಳಿದಾಗ ಗೌರಮುಖ ಹೇಳ್ತಾನೆ, ನೋಡು ನಿನ್ನ ಜೀವನದಲ್ಲಿ ಇನ್ನು ಏಳು ದಿನ ಬಾಕಿ ಇದೆ. ಯಾಕಂತ ಹೇಳಿದ್ರೆ ಆ ಶೃಂಗಿ ಶಾಪ ಕೊಟ್ಟು ನೀನು ಈ ರೀತಿ ಯಾರು ಧ್ಯಾನಾವಸ್ಥೆಯಲ್ಲಿ ನಿರತರಾಗಿದ್ದರೂ ಧ್ಯಾನಾವಸ್ಥೆಯಲ್ಲಿ ನಿರತರಾದಂತಹ ಶಮೀಕರಿಗೆ ಅವಮಾನ ಮಾಡಿದರಿಂದಾಗಿ ಶೃಂಗಿ ಶಾಪ ಕೊಟ್ಟಿದ್ದಾನೆ. ಇವತ್ತು ಏಳು ದಿನಕ್ಕೆ ಸರಿಯಾಗಿ ನೀನು ಸಾಯ್ತೀಯ, ಅದನ್ನು ತಿಳಿಸ್ಲಿಕ್ಕೋಸ್ಕರ ನಾನು ಬಂದಿದ್ದೇನೆ, ಮುಂತ ಮುಂದೆ ಬೇಕಾದ ಏರ್ಪಾಟನ್ನು ಮಾಡ್ಕೊಂಡು. ಹೌದಾ ಅಂತ ಹೇಳಿ parikshita ಇದರಿಂದ ಹೇಗಾದರೂ ನಾನು ಪಾರಾಗ್ಲಿಕ್ಕೆ ಸಾಧ್ಯವಾ ಇಲ್ಲ ಅಂತ ಹೇಳ್ತಾನೆ ಗೌರಮುಖ. ಯಾಕಂತ ಹೇಳಿದ್ರೆ ಶೃಂಗಿ ಇಲ್ಲಿವರೆಗೆ ಸುಳ್ಳಾಡಿದ್ದಿಲ್ಲ, ಅವನ ಮಾತು ಸುಳ್ಳಾಗೋಲ್ಲ, ಅದಕ್ಕಾಗಿ ನಿನ್ನ ಜನ್ಮವನ್ನು ಸಾರ್ಥಕ ಮಾಡ್ಕೋ ಅಂತ ಹೇಳಿ ಗೌರಮುಖ ತಾನು ಹೊರಟನಂತೆ. parikshita ಪಾಪ ಗೌರಮುಖನಿಗೆ ಬೇಕಾದಷ್ಟು ಸನ್ಮಾನವನ್ನು ಮಾಡಿ ಕಳಿಸಿಕೊಟ್ಟಂತೆ. ತುಂಬ ಬೇಸರ ಮಾಡಿಕೊಂಡಂತೆ parikshita. ಯಾಕೆಂದ್ರೆ ನಾನು ಸಾಯ್ತೇನೆ ಅಂತಲ್ಲ, mahabharata ಎಷ್ಟು ಸ್ಪಷ್ಟ ಹೇಳ್ತದೆ ಅಂದರೆ, ಅಯ್ಯೋ ಅಂತ ಋಷಿಗಳಿಗೆ ನಾನು ಅವಮಾನ ಮಾಡಿಬಿಟ್ನಲ್ವ ನೋಡಿ, ಅವನನ್ನು ಕಾಡ್ತಾ ಇರುವತ್ತು ಇವತ್ತದು, ಅಂಥ ಋಷಿಗಳಿಗೆ ಅವಮಾನ ಮಾಡಿದ್ನಲ್ವ ನಾನು, ನನಗೆ ಬ್ರಹ್ಮಶಾಪ ಬಂದಿದೆ ಅಂತ ದುಃಖ ಪಡ್ತಾ ಇಲ್ಲ ಅವನು. ಮತ್ತೇನು ಅಂದರೆ ಅದು ಕೂಡ ಧ್ಯಾನಾವಸ್ಥೆಯಲ್ಲಿ ನಿರತರಾದಂತಹ ಋಷಿಗಳಿಗೆ ನಾನೊಬ್ಬ ರಾಜನಾಗಿ ಅವಮಾನ ಮಾಡಿಬಿಟ್ನಲ್ವ ಅಂತ ತುಂಬ ತಾನು ಬೇಸರವನ್ನು ಮಾಡಿಕೊಂಡು ಋಷಿಮುನಿಗಳ ಈ ಎಲ್ಲ ಮಂತ್ರಿಗಳನ್ನು ಕರೆದ್ನಂತೆ. ಮುಂದೆ ಮಾರ್ಪ ಮಾಡಬೇಕಾದ ಏರ್ಪಾಟೇನಿದೆ ಅದಕ್ಕಾಗಿ ತಾನು ಹೇಳಿ ಗಂಗೆಯ ಮಧ್ಯದಲ್ಲಿ ಏಕಸ್ತೂಪ ಅಂದರೆ ಒಂದು ಕಂಬದ ಒಂದು ಭವನವನ್ನು ಕಟ್ಟಿಸಿದ್ನಂತೆ. ಒಂದು ಕಂಬದ ಒಂದು ಭವನ ಕಟ್ಟಿಸಿ ಅಲ್ಲಿಯೇ ಇರುವ ವ್ಯವಸ್ಥೆಯನ್ನು ಮಾಡಿಕೊಂಡಂತೆ. ಯಾಕಂದರೆ ಯಾವ ರೀತಿಯಿಂದಲೂ ಬರಬಾರದು ಅಂತ.
ತಕ್ಷಕ ಬರಬಾರದು ಎನ್ನುವ ಕಾರಣದಿಂದಾಗಿ ತಾನು ಒಂದು ಕಂಬದ ಒಂದು ಭವನವನ್ನು ಕಟ್ಟಿಸಿ ಅಲ್ಲಿಯೇ ತಾನು ರಾಜ್ಯಭಾರ ಮಾಡಲಿಕ್ಕೆ ಶುರು ಮಾಡಿದ್ದಾನೆ. ಇದು mahabharata ಹೇಳುವಂಥ ಕತೆ. ಆದರೆ ಭಾಗವತದಲ್ಲ ಅವನೆಲ್ಲ ತರುದು ಹೊರಟು ಹೋಗ್ತಾನೆ ಅಂತ ಹೇಳ್ತಾರೆ. ಜನಮೇಜಯ ಮಗನಿಗೆ ರಾಜ್ಯಭಾರವನ್ನು ವಹಿಸಿ ತಾನು ಹೊರಟೋದ ಅಂತ. ಆದರೆ ಮಹಾಭಾರತದಲ್ಲಿ ಹೇಳ್ತಾರೆ ಅಲ್ಲಿ ತಾನು ರಾಜ್ಯಭಾರವನ್ನು ಮಾಡಿದ ಅಂತ. ಎರಡು ಇರ್ಬೋದು. ಜನಮೇಜಯನ ರಾಜ್ಯ ವಹಿಸಿದ್ದಾನೆ, ಅಲ್ಲಿ ಹೋಗಿ ಮಗನಿಗೆ ಏನು ಬೇಕೋ ಆ ಎಲ್ಲ ಸೂಚನೆ ಸಲಹೆಗಳನ್ನು ಕೊಡ್ತಾ ಇದ್ದಾನೆ. ಆದರೆ ಅಲ್ಲಿ ಏನು ಅಂತ ಹೇಳಿದರೆ, ಯಾವ ಕಾರಣದಿಂದಲೂ ಕೂಡ ತಕ್ಷಕ ಬರಬಾರದು ಎನ್ನುವ ಕಾರಣದಿಂದಾಗಿ ಯಾರು ಮಂತ್ರವನ್ನು ಬಲ್ಲವರಿದ್ದಾರೆ, ಆ ಮಂತ್ರವನ್ನು ಬಲ್ಲವರು, ಯಂತ್ರವನ್ನು ಬಲ್ಲವರು, ಔಷಧಿಯನ್ನು ಬಲ್ಲವರು, ಇವರೆಲ್ಲರನ್ನೂ ಇಟ್ಕೊಂಡಿದ್ದಾನಂತೆ ಅಲ್ಲಿ. ಅವರೆಲ್ಲರೂ ಕೂಡ ಹಗಲು ರಾತ್ರಿ ಕಾಯ್ತಾ ಇದ್ದಾರಂತೆ ಪರೀಕ್ಷಿತನಿಗೆ ಏನೂ ಆಗಬಾರದು ಅಂತ. ಯಾವ ಕಡೆಯಿಂದ ಯಾವ ಹಾವು ಬರಬಾರದು, ಏನೂ ಮಾಡಬಾರದು. ಬಂದರೂ ಅದು ಅಂದರೆ ತಪ್ಪಿಸಿಕೊಂಡು ಬಂದರೂ ಕೂಡ ಮಂತ್ರಶಕ್ತಿ ಇದೆ ಅವರ ಹತ್ರ. ಮಂತ್ರಶಕ್ತಿಯಿಂದಾಗಿ ತಡೀತಾರೆ, ಕಚ್ಚಿದರೂ ಕೂಡ ಔಷಧಿಯ ಬಲದಿಂದ ಬದುಕಿಸ್ತಾರೆ. ಈ ರೀತಿ ಎಲ್ಲ ಇದ್ದಾರಂತೆ ಅಲ್ಲಿ. ಏಳು ದಿನ ಆಗ್ತಾ ಆಗ್ತಾ ಬರ್ತಾ ಇದೆ. ಪರೀಕ್ಷಿತನಾದರೂ ಅಲ್ಲೇ ಕೂತು ತಾನೆಲ್ಲ ಏರ್ಪಾಟು ಮಾಡ್ತಾ ಇದ್ದಾನೆ. ಇದಿಷ್ಟೇ. ಆದರೆ ಸುಮ್ಮನೆ ಕೂರಲಿಲ್ಲ. ಆಗಲೇ ಶುಕಾಚಾರ್ಯರು ಬಂದು ಭಾಗವತ ಹೇಳಿದ್ದಾನೆ ಅನ್ನುವುದು ನಾವು ಭಾಗವತದಲ್ಲಿ ತಿಳ್ಕೊಳ್ಬೇಕಾದದ್ದು. ಈ ಕಡೆ ಆದರೂ ತಕ್ಷಕ ತಾನು ಹೊರಟು ಬಂದಿದ್ದಾನಂತೆ. ಯಾಕಂದರೆ ಅವನು ಏಳು ದಿನ ಕಚ್ಚಬೇಕಲ್ವ. ಬರಬೇಕಾದ್ರೆ ಒಬ್ಬ ಕಾಶ್ಯಪ ಅಂತ ಬ್ರಾಹ್ಮಣ ಸಿಕ್ಕಿದ ಅವನಿಗೆ. ಆ ಬ್ರಾಹ್ಮಣರ ಹತ್ರ ಕೇಳ್ತಾನೆ, ಎಲ್ಲಿಗೆ ಹೊರಟಿದ್ಯಪ್ಪ ನೀನು ಅಂತ. ನಾನು parikshita ಇದ್ದಾನಲ್ಲ ಅಲ್ಲಿಗೆ ಹೊರಡ್ತಾ ಇದ್ದೇನೆ ಅಂತ ಹೇಳ್ತಾನೆ. ಯಾಕೆ? ಅವನನ್ನು ತಕ್ಷಕ ಕಚ್ಚುತ್ತಾನಂತೆ, ಅದಕ್ಕೆ ಬದುಕಿಸ್ಲಿಕ್ಕೆ ನಾನು ಹೊರಟಿದ್ದೇನೆ ಅಂತ ಹೇಳ್ತಾನೆ ಈ ಕಾಶ್ಯಪ ಬ್ರಾಹ್ಮಣ. ಅದಕ್ಕೆ ತಕ್ಷಕ ಹೇಳ್ತಾನೆ, ಹೌದಾ, ತಕ್ಷಕ ಯಾರು ಗೊತ್ತುಂಟ ನಿನಗೆ? ಹೋ ಗೊತ್ತು. ಅವನ ಹಾವಲ್ವಾ? ನಾನೇ ತಕ್ಷಕ ಅಂತ ಹೇಳ್ತಾನೆ. ನಾನೇ ತಕ್ಷಕ, ನೀನು ನಾನು ಕಚ್ಚಿದರೆ ನಿನಗೆ ಮತ್ತೆ ಬದುಕಿಸ್ಲಿಕ್ಕೆ ಸಾಧ್ಯ ಉಂಟಾ? ಖಂಡಿತ ಸಾಧ್ಯ ಉಂಟು ಅಂತ ಹೇಳ್ತಾನೆ. ವಿದ್ಯೆಯ ಬಲದಿಂದಾಗಿ ನಾನು ಸಾಧಿಸ್ತೇನೆ, ತಪಸ್ಸಿನ ಬಲದಿಂದ ನಾನು ಮತ್ತೆ ಬದುಕಿಸ್ತೇನೆ. ನಾನು ಕಚ್ಚುತ್ತೇನೆ ಒಂದು ಮರಕ್ಕೆ, ನೀನು ಬದುಕಿಸ್ತೀಯಾ ಮತ್ತೆ ಅಂತ ಹೇಳ್ತಾನೆ. ಆಯಿತು ಅಂತ ಹೇಳಿದ ನೋಡಿ ಕಾಶ್ಯಪ ಬ್ರಾಹ್ಮಣ. ಈ ತಕ್ಷಕ ಒಂದು ಮರಕ್ಕೆ, ಅಲ್ಲೊಂದು ಆಲದ ಮರ ಇತ್ತಂತೆ, ದೊಡ್ಡ ಆಲದ ಮರ. ಆ ಆಲದ ಮರಕ್ಕೆ ಕಚ್ಚಿದ್ದೇ ತಡ, ಅದು ಸುಟ್ಟು ಭಸ್ಮ ಆಗೋಗಿದೆಯಂತೆ. ಅಂಥ ವಿಷ ಅವನದ್ದು, ತಕ್ಷಕನ ವಿಷ ಆದರೆ ಸುಟ್ಟು ಭಸ್ಮ ಆಗೋಗಿದೆಯಂತೆ, ಬೂದಿ ಬೂದಿ ಆಗೋಯ್ತಂತೆ ಕ್ಷಣಕಾಲದಲ್ಲಿ. ತಕ್ಷಕ ಹೇಳಿದ್ನಂತೆ, ಈಗ ಏನು ಮಾಡ್ತೀಯ ಅಂತ. ಆ ಕಾಶ್ಯಪ ಬ್ರಾಹ್ಮಣ ಎಂಥವನು ಅಂತ ಹೇಳಿದ್ರೆ, ಆ ಬೂದಿಯನ್ನೆಲ್ಲ ಒಟ್ಟು ಮಾಡಿ ತನ್ನ ಮಂತ್ರಬಲದಿಂದಾಗಿ ಮೊದಲು ಹೇಗೆ ಮರ ಇತ್ತು ಹಾಗೆ ಮಾಡಿದ್ದಾನಂತೆ. ಇದನ್ನು ನೋಡಿ ತಕ್ಷಕರಿಗೆ ಆಶ್ಚರ್ಯ, ಬಹಳ ಆಶ್ಚರ್ಯ ಆಯ್ತಂತೆ. ಅಯ್ಯೋ, ನಿನಗೆ ಇಂಥ ತಾಕತ್ತುಂಟ, ನೀನು ಯಾಕೆ ಹೋಗ್ತಾ ಇದೆಯಾ ಈಗ? ನಿನಗೆ ಇವಾಗ ಬದುಕಿಸಿದರೆ ಏನು ಮಾಡ್ತಾನೆ parikshita? ನನಗೆ ಬೇಕಾದಷ್ಟು ದುಡ್ಡು ಕೊಡ್ತಾನೆ, ಆ ದುಡ್ಡು ನಾನೇ ಕೊಟ್ಬಿಡ್ತೇನೆ ಅಂತ ಹೇಳ್ತಾನೆ ತಕ್ಷಕ. ನೀನು ದುಡ್ಡಿಗೋಸ್ಕರ ಹೋಗ್ತಾ ಇದ್ದೀಯಾ ಅಂತ ಹೇಳಿದ್ರೆ ಆ ದುಡ್ಡನ್ನು ನಾನೇ ಕೊಟ್ಟುಬಿಡ್ತೇನೆ.
ನೀನು ಇಲ್ಲಿಂದ ಹೊರಟೋಗು. ಯಾಕಂದರೆ ಏನು ದೈವ ಇಚ್ಛೆ ಇದೆಯೋ ಅದೇ ಆಗಬೇಕು, ದೈವ ಇಚ್ಛೆಗೆ ವಿರುದ್ಧವಾಗಿ ನಡೆದರೆ ಅದು ಯಾವತ್ತೂ ಯುಕ್ತವಾದದ್ದಲ್ಲ ಅಂತ ಹೇಳಿ ಆ ಕಾಶ್ಯಪ ಬ್ರಾಹ್ಮಣ ಏನಿದ್ದಾನೆ, ಕಾಶ್ಯಪ ಬ್ರಾಹ್ಮಣನಿಗೆ ಏನೋ ತಲೆ ಕೆಡಿಸಿ ಅವನಿಗೊಂದಷ್ಟು ದುಡ್ಡು ಕೊಟ್ಟ. ಆ ಕಾಶ್ಯಪ ಬ್ರಾಹ್ಮಣ ಬರೀ ದುಡ್ಡಿನ ಆಸೆಗೋಸ್ಕರ ವಾಪಸ್ ಹೋಗಲಿಲ್ಲ, ಮತ್ತೇನೆಂದರೆ ತಾನು ಜ್ಞಾನ ದೃಷ್ಟಿಯಿಂದ ನೋಡಿದ, ಗೊತ್ತಾಯಿತು parikshita ನ ಸಾವು ಖಚಿತ ಅಂತ. ಅದಕ್ಕೋಸ್ಕರ ಇವನು ಕೊಟ್ಟ ದುಡ್ಡು ಹಿಡ್ಕೊಂಡ ಸೀದಾ ವಾಪಸ್ ಹೋದ. ಈ ತಕ್ಷಕನಾದರೂ ಇಲ್ಲಿ ಬರ್ತಾನೆ, ಇಲ್ಲಿ ಬಂದು ನೋಡಿದ್ರು ಏನು ಸೆಕ್ಯೂರಿಟಿ ಇದೆ ಇಲ್ಲಿ parikshita ನಿಗೆ. ಅದಂದರೆ ಅಂತಿಂಥ ಸೈನ್ಯ ಅಲ್ಲ, ಮತ್ತೆ ಎಲ್ಲ ವೇದವೇತ್ತರಾದ ಬ್ರಾಹ್ಮಣರು ಕೂತಿದ್ದಾರೆ, ಜಪ ಮಾಡ್ತಾ ಇದ್ದಾರೆ, ಮಂತ್ರ ತಂತ್ರ ಎಲ್ಲ ತಿಳಿದವರಿದ್ದಾರೆ. ಇವ್ರ ಮಧ್ಯದಲ್ಲಿ ನಾನು ಹೋದರೆ ಆಗೋಲ್ಲ ಅಂತ ತಿಳ್ಕೊಂಡ, ಸಾಕಷ್ಟು ಸುಲಭ ಇಲ್ಲ ಇಲ್ಲಿ ಹೋಗ್ಲಿಕ್ಕೆ ಅಂತ. ಕೆಲವು ಸರ್ಪಗಳನ್ನು ಕರೆದ್ನಂತೆ. ಸರ್ಪಗಳನ್ನು ಕರೆದು ಹೇಳಿದ್ನಂತೆ, ನೀವೆಲ್ಲರೂ ಕೂಡ ಋಷಿಗಳ ವೇಷದಲ್ಲಿ ಹೋಗಬೇಕು parikshita ನ ಬಳಿಗೆ. ಹೇಗೆ ಹೋಗಬೇಕು ಅಂತ ಹೇಳಿದ್ರೆ, ಕಾಡಿನಿಂದ ತಂದ ಹಣ್ಣು, ದರ್ಬೆ ಮುಂತಾದ ಏನು ಕಾಡಿನ ಉತ್ಪನ್ನಗಳೇನಿದೆ ಅದನ್ನೆಲ್ಲ ನೀವು ತಗೊಂಡು ಹೋಗಬೇಕು ಅಂತ ಹೇಳ್ತಾನೆ. ಆಯಿತು ಅಂತ ಯ ಸರ್ಪಗಳು ಈ ಋಷಿಗಳ ವೇಷವನ್ನು ಹಾಕಿಕೊಂಡು ದರ್ಬೆ, ಹೂವು, ಹಣ್ಣು ಮುಂತಾದವುಗಳನ್ನೆಲ್ಲ ತಗೊಂಡು ಹೊರತಂತೆ. ಋಷಿಗಳು ಅಂತ ಹೇಳಿದ್ಕೊಳ್ಳಿ ಸೀರೆ ಬಿಟ್ಟರು. ಸೀದಾ parikshita ನ ಹತ್ರ ಹೋದರು, ಹೋಗಿಟ್ಟು ಈ ರೀತಿ ನಾವು ಕಾಡಿನಿಂದ ತಂದದ್ದಿದು, ನೀವು ಸ್ವೀಕಾರ ಮಾಡಬೇಕು ಅಂತ ಹೇಳಿ ಆ ಎಲ್ಲ ಋಷಿಗಳ ರೂಪದಲ್ಲಿ ಬಂದ ಹಾವುಗಳು ಹೊರಟೋದು. ಇವನೇನಾಗಿದೆ ಅಂದರೆ ಅದು ಏಳನೇ ದಿನದ ಸಂಜೆ. ಅವಾಗ ಒಂದು ಹಣ್ಣು ತಾನು ತಗೊಂಡಂತೆ, ಋಷಿಗಳು ತಂದ ಹಣ್ಣು. ಇನ್ನೊಂದು ಹಣ್ಣನ್ನು ಎಲ್ಲ ಮಂತ್ರಿಗಳೆಲ್ಲ ಇದ್ದಾರೆ, ಮಂತ್ರಿಗಳಿಗೆಲ್ಲ ಕೊಟ್ಟನಂತೆ. ಕೊಟ್ಟು ತಿನ್ನಿ, ನೀವು ತಿನ್ನಿ, ನಾನು ತಿಂತೇನೆ ಅಂತ ಹೇಳಿ ಆ ಹಣ್ಣನ್ನು ತೆಗೆದು ಇನ್ನೇನು ತಿನ್ನಬೇಕು ಅಂತ ಹೇಳಬೇಕಾದ್ರೆ ಅಲ್ಲೊಂದು ಸಣ್ಣ ಹುಳ ಇದೆಯಂತೆ. ಸಣ್ಣ ಹುಳ, ಅದರ ಕಣ್ಣು ಹೇಗಿದೆ ಅಂದರೆ ಕಪ್ಪು ಕಣ್ಣಂತೆ, ಕೆಂಪು ದೇಹ ಅಂತೆ, ಇಷ್ಟೇ ಸಣ್ಣ ಹುಳ. ಆ ಹುಳ ಆ ಹಣ್ಣಿನಲ್ಲಿ ಇದೆಯಂತೆ. ಈ parikshita ಏನು ಮಾಡಿದ ಅಂದರೆ, ಹೋ ಸಂಜೆ ಆಯಿತು, ಇನ್ನೂ parikshita ತಕ್ಷಕ ಬರಲೇ ಇಲ್ಲ, ಕಚ್ಚಲೇ ಇಲ್ಲ. ಪಾಪ ಆ ಶೃಂಗಿ ಕೊಟ್ಟ ಶಾಪ ವೇಸ್ಟ್ ಆಗಬಾರ್ದಲ್ವ, ಅದಕ್ಕೆ ಪಾಪ ಈ ಹುಳ ಇದೆಯಲ್ವ, ಇದಾದರೂ ನನಗೆ ಕಚ್ಚಲಿ, ತಕ್ಷಕ ಕಚ್ಚಿದಾಗುತ್ತೆ, ಅಂದರೆ ಆ ಋಷಿಗಳ ಶಾಪ ಆದರೂ ಕೂಡ ಫಲಿಸ್ತದೆ ಆ ರೀತಿಯಿಂದಲಾದರೂ ಅಂತ ಹೇಳಿ ಆ ಸಣ್ಣ ಹುಳ ಏನಿದೆ ಹುಳವನ್ನು ತನ್ನ ಕುತ್ತಿಗೆ ಮೇಲೆ ಇಟ್ಟುಕೊಂಡಂತೆ. ಅದು ಹುಳ ಅಲ್ಲ, ತಕ್ಷಕ. ಅದು ತಕ್ಷಕ ಹೇಗಾದರೂ ಒಳಗೆ ಬರಬೇಕು ಅಂತ ಈ ರೀತಿ ಬಂದ. ನೋಡ್ತಾ ಇದ್ದ ಹಾಗೇನೆ ಯಾವಾಗ ಆ ಹುಳವನ್ನು ತೆಗೆದು ಕುತ್ತಿಗೆ ಮೇಲಿಟ್ಟ ದೊಡ್ಡ ಸರ್ಪ ಆಗಿ ಒಂದು ಸಲ ತಾನು ವಿಷವನ್ನು ಕಾರಿದ್ನಂತೆ ಇಡೀ ಭವನವೇ ಸುಡ್ತಾ ಇತ್ತಂತೆ. ಋಷಿ ಆ ಮಂತ್ರಿಗಳು ದಿಕ್ಕಾಪಾಲಾಗಿ ಓಡಿ ಹೋಗಿದ್ದಾರಂತೆ. ನೋಡ್ತಾ ಇದ್ದ ಹಾಗೇನೆ ಇಡೀ ಆ ಭವನವೇ ಸುಟ್ಟು ಭಸ್ಮ ಆಗೋಗಿದೆಯಂತೆ. ಮೇಲಿನಿಂದ ಆ ಇವನು ತಕ್ಷಕ ತಾನು ಒಳ್ಳೆ ಈ ಹೆಣ್ಮಕ್ಳು ತಲೆಯನ್ನು ಕಟ್ಟಿಕೊಂಡ್ರೆ ಯಾವ ರೀತಿ ಕಾಣಿಸ್ತದೆ ಅಂದರೆ, ಈ ಬೈತಲೆಯನ್ನು ತೆಗೆದು ಕಟ್ಟಿಕೊಂಡ್ರೆ ಆ ರೀತಿ ಕಾಣಿಸಿ ಇವನು ಅಂದರೆ ತೆಗೆದ ಹೆಡೆ ಉಳ್ಳವನಾಗಿ ಸೀದಾ ಮೇಲೆ ಹೋಗ್ತಾ ಇರೋದು ಕಾಣಿಸ್ತಾ ಇದೆಯಂತೆ. ಈ ರೀತಿ ಸುಟ್ಟು ಭಸ್ಮ parikshita.
ಆದರೆ ನಿಜವಾಗ್ಲೂ ಕೂಡ ಇದು ಭಾರತ ಹೇಳುವುದಿಲ್ಲ. ಆದರೆ ಭಾಗವತದಲ್ಲಿ ತಿಳ್ಕೊಳ್ಬೇಕಾದದ್ದು, ಆ ಏಳು ದಿನ ಭಾಗವತವನ್ನು ಕೇಳಿ ಅವನ ಎಲ್ಲ ಆಸೆಯನ್ನು ತೊರೆದಿದ್ದ, ಭಗವಂತನನ್ನು ಧ್ಯಾನ ಮಾಡ್ತಾ ಇದ್ದ, ಅದಕ್ಕೆ ಭಗವಂತನನ್ನು ಹೋಗಿ ಸೇರಿದ.